ಧರ್ಮ ಅಂತ ಬಂದಾಗ ದರ್ಶನ್ ಅವ್ರು ನೆನಪಾಗ್ತಾರೆ ನಮಗೆ. ಆಪ್ತ ಬಳಗದಲ್ಲಿ ನೀವು ಕೂಡ ಒಬ್ಬರು. ಸೊ ಅವರನ್ನು ಎಷ್ಟು ಮಿಸ್ ಮಾಡ್ಕೊಂಡ್ರಿ ಅವ್ರು ಈ ಸಂದರ್ಭದಲ್ಲಿ, ಒಳ ಹೋದಂಥ ಸಂದರ್ಭದಲ್ಲಿ? ಈಗ ಪ್ರೆಸೆಂಟ್ ಆಸ್ಪತ್ರೆಯಲ್ಲಿದ್ದಾರೆ. ಸೊ ಅವ್ರ ಜೊತೆ ಕಳೆದಂಥ ಯಾವ್ದಾದ್ರು ಒಂದು ಒಳ್ಳೆ ಮೆಮೊರಿ ಎಲ್ಲೂ ಶೇರ್ ಮಾಡಿದಂಥದ್ದಿದ್ರೆ ಈ ಸಂದರ್ಭದಲ್ಲಿ ಶೇರ್ ಮಾಡಬಹುದಾ ಅಂತ ಹೇಳಿ.
ದರ್ಶನ್ ಸರ್ ಜೊತೆ I think ನವಗ್ರಹ ಸ್ಟಾರ್ಟ್ ಆಗಿದ್ದೆ, ಬಂದು ಒಂದು ಆಫರ್ ಕೊಟ್ಟಿದ್ದು ನನಗೆ. ಸೊ ಅದು ಒಂದು ನಾನು ಆಫರ್ ಬಂದಿದ್ದನ್ನು I think ಎಂಥ ಒಳ್ಳೆಯದಂದರೆ ಡಿ ಡೈರೆಕ್ಟ್ ಮನೆಗೆ ಬಂದರು ದಿನಕರ್ ಸರು, ದರ್ಶನ್ ಸರ್. ನಾನು ಜಿಮ್ ಮುಗಿಸ್ಕೊಂಡು ಜಸ್ಟ್ ಬಂದಿದ್ದ ತಕ್ಷಣ ನಾನು ಬಾಗ್ಲಿಗೆ ಇನ್ನೇನು ಕಾಲಿಟ್ಟು ಒಳಗೆ ಹೋದೆ, what hero, hi hero ಅಂತ ಅಲ್ಲೇ ಡಿಕ್ಲೇರ್ ಅನೌನ್ಸು. ಆಮೇಲೆ ಡೈರೆಕ್ಟ್ ಅಂಕಲ್ ಸಿನಿಮಾ ಮಾಡ್ತಾಯಿದ್ದೀವಿ, ನಿಮ್ಮ ಮಗ ನಮ್ಮ ಸಿನಿಮಾಗೆ ಹೀರೋ, ಎಲ್ಲ ಹಿಂಗೆಲ್ಲ ವಿಲನ್ ಮಕ್ಕಳು ಸೇರ್ಕೊಂಡು ಮಾಡ್ತೀವಿ ಒಂದು ಹೀರೋ ಅಂತ. ಸೊ ಅದೊಂದು ಒಂದು ಅನ್ಫರ್ಗೆಟಬಲ್ ಇದು. ನಾನೇನೋ ಮನೆಗೇನೋ ಬರ್ತಾ ಇರೋದು ಒಂದು ಕಾರ್ಡ್ ಕೊಡೋಕ್ಕೋ ಇಲ್ಲ ಗೃಹ ಪ್ರವೇಶ ಕರೆಯೋಕ್ಕೋ ಏನೋ ಒಂದು ಎಕ್ಸ್ ವೈ ಝೆಡ್ ಇರುತ್ತೆ ಅಂತ, ಬಟ್ ಡೈರೆಕ್ಟಾಗಿ ಬಂದುಬಿಟ್ಟು ಸಿನಿಮಾ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಆ್ಯಂಡ್ ಅವ್ರ ಜೊತೆ ಒಂದಲ್ಲ ಎರಡಲ್ಲ I think ಸುಮಾರು ಎಷ್ಟೋ ವರ್ಷಗಳ ಜೊತೆಗಳು ಕಳೆದುಬಿಟ್ಟಿದ್ದೀವಿ. ಎಷ್ಟೋ ಬರ್ತ್ಡೇಗಳಿಗಾಗಿರ್ಬೋದು, ಅವ್ರ ಫಾರ್ಮ್ ಹೌಸಲ್ಲಿ ಆಗಿರ್ಬೋದು, ತೋಟದಲ್ಲಿ ಇರೋಂಥದ್ದು ಒಂದೊಂದಿದು ಕುದುರೆ ಓಡಿಸೋದಾಗಿರ್ಬೋದು, ಅವ್ರು ಕಲ್ತಿದ್ದೆ ಅಲ್ಲಿ. ಆಮೇಲೆ ಬೈಕಿಂಗ್ ಅಂತ ನನಗೆ ಕ್ರೇಜ್ ಬಂದಿದ್ದು ಜಾಸ್ತಿ ಅವರಿಂದನೇ. ಬೈಕ್ಸು ಕಾರ್ಸು ಅವ್ರದ್ದು ನೋಡಿ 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 ನಂಗೆ ಅದು ಹುಚ್ಚು ಅವರಿಂದನೇ ನಂಗೆ ಬಂದಿದ್ದು. ಆಮೇಲೆ ಅವ್ರ ಸಿಂಪ್ಲಿಸಿಟಿ, ಎಲ್ಲೇ ಒಂದು ಹೋದ್ರೂ ಒಂದು ಕೆಲವೊಂದು ಕಡೆ I think ಒಂದು ಕಡೆ ಸಂದೇಶ್ ದೀಪ್ ಪ್ರಿನ್ಸಲ್ಲಿ ಮಲಗೋವಾಗ ಅವ್ರ ಕೆಳಗೆ ಮಲಗಿಬಿಟ್ಟು ನಮ್ಮ ಮೂರು ಜನ ಮೇಲ್ಗಡೆ ಮಲಗಿಸಿದ್ರು. ಸೊ ಇವತ್ತು ನಾನು, ಯಶಸ್ ಸೂರ್ಯ ಮತ್ತು ಇನ್ನೊಬ್ಬರು ಯಾರು ಇದ್ದರು, ಮೂರು ಜನ ಮೇಲೆ ಮಲಗಿಸ್ಬಿಟ್ಟು, ಏಯ್ ಹೀರೋ ನೀವು ಅಲ್ಲಿ ಮಲ್ಕೊಳ್ಳಿ, ನೀವು ಮೂರು ಜನ ಅಲ್ಲಿ ಮಲ್ಕೊಳ್ಳಿ ಆರಾಮಾಗಿ ಅಂತ ಅವರೇ ಬೆಡ್ಶೀಟ್ ತೊಗೊಂಡು ಕೆಳಗೆ ಆರಿಸಿ ಅವ್ರ ಕೆಳಗೆ ಮಲಗಿದುಂಟು. ಇಂಥ ದೊಡ್ಡ ಸೂಪರ್ ಸ್ಟಾರ್ ನಮಗೆ ಅಲ್ಲಿ ಇದು ಮಾಡಿ ಅವ್ರ ಕೆಳಗೆ ಬಂದ ಅದೆಲ್ಲ ನಾನು ಮರೆಯೋಕ್ಕೆ ಸಾಧ್ಯ ಇಲ್ಲ. ಆಮೇಲೆ ನಾವು ಊರಿಗೆ ಹೋದಾಗೆಲ್ಲ I think ನಮ್ಮ ಸೇಫ್ಟಿನ ಫಸ್ಟ್ ನೋಡ್ತಾಯಿದ್ರು. ಅವ್ರದ್ಕಿಂತ ಫಸ್ಟು ನನ್ನ ನನ್ನ ಜವಾಬ್ದಾರಿಯಿಂದ ಬಂದಿದ್ದಾರೆ. ನಮ್ಮ ಮನೆಯಲ್ಲಿ ಯಾರ ಜೊತೆ ಹೋಗ್ತಿದ್ಯಾ ಅಂದರೆ ದರ್ಶನ್ ಸರ್ ಜೊತೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಬಂದಿರ್ತೀರ. ಸೊ ನಿಮ್ಮ ಜವಾಬ್ದಾರಿ ನಂದು, ಫಸ್ಟು ನಿಮ್ಮ ಸೇಫ್ಟಿ, ನಿಮ್ಮದು ಊಟ, ನಿಮ್ಮದು ಪ್ರತಿಯೊಂದು. ಅವ್ರು ಊಟಕ್ಕೆ ಫಸ್ಟು ಕೂರ್ಸೋದು, ನಮ್ಮನ್ನೆಲ್ಲ ಊಟಕ್ಕೆ ಕೂರಿಸಿ ಬಡಿಸಿ ಆಮೇಲೆ ಅವ್ರು ಬಂದು ಊಟ ನಮ್ಮ ಜೊತೆ ತಿಂದು, ಸೊ ಈ ಥರ ಒಂದು ಮನ್ಸಿರೋಂಥ ವ್ಯಕ್ತಿ. ಸೊ ಒಬ್ವಿಯಸ್ಲಿ ಆ ಇನ್ಸಿಡೆಂಟ್ ಆದಾಗ ತುಂಬ ನೋವಾಯಿತು. ಲೈಕ್ ಅರ್ಲಿಯರ್ ಒಂದ್ಸಲಿ ಅವರ ಇದಾದಾಗ, ಒಂದು ಇನ್ಸಿಡೆಂಟ್ ಆದಾಗ ಅವ್ರ ಲೈಫಲ್ಲಿ ಸಾರಥಿ ರಿಲೀಸ್ಗಿಂತ ಮುಂಚೆ ಆ ಟೈಮಲ್ಲಿ ಒಂದು ಆಗಿದ್ದು, ನಾನು ಪ್ರತಿಯೊಂದು ಕ್ಷಣದಲ್ಲೂ ಅವ್ರ ಜೊತೆಗಿದ್ದೆ. ಬಟ್ ಇಲ್ಲಿ ಸರ್ಟನ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, ಕಾನೂನು ಅಂತ ಒಂದಿದೆ. ಸೊ ಯಾರೂ ಹತ್ರಕ್ಕೆ ಜಾಸ್ತಿ ಸೇರ್ಸ್ ಬಿಡ್ತಾ ಇರಲಿಲ್ಲ. ಸೊ ಅದೊಂದು ತುಂಬ ಮಿಸ್ ಮಾಡ್ಕೊತೀನಿ ಅವ್ರ ಜೊತೆ ನಾನು ಎಲ್ಲೋ ಒಂದು ಕಡೆ ಈ ಟೈಮಲ್ಲಿ ಇರಲಿಲ್ವಾ ಏನು ಅಂತ ಒಂದಿದ್ದು. ಬಟ್ ಅವ್ರಿಗೂ ಅದು ಅರ್ಥ ಆಗುತ್ತೆ, ಲೈಕ್ ಈ ಇದರಲ್ಲಿ ಯಾರೂ ಏನು ಮಾತಾಡೋಕ್ಕೂ ಆಗಲ್ಲ, ಯಾಕಂದರೆ ಕಾನೂನಿಗಿಂತ ದೊಡ್ಡದು ಯಾವುದೂ ಇಲ್ಲ. ಸೊ ಏನೇ ಆದರೂ ಅದಕ್ಕೆ ತಲೆ ಬಾಗಬೇಕಂತ ಅವ್ರಿಗೂ ಅದು ಗೊತ್ತು. ಸೊ ಹಂಡ್ರೆಡ್ ಪರ್ಸೆಂಟ್ ನಾನು ಆಚೆ ಬಂದಿದ್ದ ತಕ್ಷಣ ನನ್ನ ತಂದೆಯವರು ಹೇಳಿದ್ರು ಹಿಂಗಿದಾಗಿದೆ, ರಿಲೀಸ್ ಆಗಿದ್ದಾರೆ ಅಂದಿದ ತಕ್ಷಣ ತುಂಬ ಖುಷಿ ಆಯಿತು. ಬಟ್ ಬೇಲ್ ಮೇಲೆ ಆಚೆ ಬಂದಿದ್ದಾರೆ ಅಂತ ನಾನು ಫಸ್ಟ್ ಬಂದಿದ್ದ ಮನಸ್ಸಿಗೆ ಇಲ್ಲ ಹೋಗಿ ನೋಡಬೇಕು ಅಂತ. ಬಟ್ ಇದು ಕೆಲವು ನಂದು ಬಿಗ್ ಬಾಸಿಂದ ಬಂದಮೇಲೆ ಕೆಲವು ಪ್ರೋಟೋಕಾಲ್ಗಳಿರೋದ್ರಿಂದ ನಾನು ಇನ್ನೂ ಹೋಗೋಕ್ಕಾಗಲಿಲ್ಲ. ಬಟ್ ಹಂಡ್ರೆಡ್ ಪರ್ಸೆಂಟ್ ಅವ್ರನ್ನ ಹೋಗಿ ಮೀಟ್ ಮಾಡ್ತೀನಿ. ಆ್ಯಂಡ್ ಬಟ್ ಒಂದು ಬೇಜಾರು ಏನಂದರೆ ಅವರು ಬ್ಯಾಕ್ ಪೇನು, ಹಾಸ್ಪಿಟಲಲ್ಲಿದ್ದಾರೆ, ಆಪ್ರೇಷನ್ ಆಗಬೇಕು ಅಂತ ಮೋಸ್ಟ್ಲಿ ಇದೆ. ಸೊ ಅದು ನನಗೆ ಒಂಥರ ತುಂಬ ನೋವಾಯಿತು. ನನಗೆ ಅದೆಲ್ಲ ನೆನೆಸ್ಕೊಂಡೆ.
ಅವ್ರು ಶೂಟಿಂಗ್ ಸೆಟ್ಟಿಗೆ ಹೋದಾಗ ರೋಪ್ ಶಾಟಲ್ಲಿ ಹಾಕಿದಾಗ ಫೈಟ್ ಆದಮೇಲೆ ಅವ್ರ ಬ್ಯಾಕಿಗೆ ಸ್ಪ್ರೇ ಹೊಡಿತಾ ಇರೋದು, ಅವಾಗಲಿಂದ ಪಾಪ ಅವ್ರಿಗೆ ಕಾಡ್ತಾಯಿತ್ತು ಆ ಪೇನು. ಆಮೇಲೆ ಹಾರ್ಸ್ ರೈಡಿಂಗ್ ನಾವು ಕುದುರೆ ಓಡಿಸ್ಕೊಂಡು ಜಾಸ್ತಿ ಓಡಿಸ್ಕೊಂಡು ಬಂದಾಗಲೂ ಆ ಬ್ಯಾಕ್ ಎಳೆಯೋದು, ಸ್ಟ್ರೆಚಸ್ ಮಾಡ್ಕೊಳೋದು, ಇಲ್ಲ ಏನಾದರೂ ಅಪ್ಲೈ ಮಾಡೋದು, ಸೊ ಈ ಥರ ಎಲ್ಲ ಪಾಪ ಅವ್ರಿಗೆ ಅದು ಅವಾಗವಾಗ ಕಾಡ್ತಿತ್ತದು. ಬಟ್ ಇವಾಗ I think ಕೆಲವೊಂದು because of certain ಇದು ತುಂಬ ಸಿವಿಯರ್ ಆಗೈತೆ ಅಂತ ಕಾಣುತ್ತೆ. ಸೊ ಅದೊಂದು ನನಗೆ ತುಂಬ ಬೇಜಾರು.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.